ಇದು ಬಸಳೆ ಬಳ್ಳಿ. ಇದು ಏನೇನಕ್ಕೆ ಉಪಯೋಗಿಸ್ತಾರಪ್ಪ?
ಸಾಂಬಾರಿಗೆ, ಸೊಪ್ಪಿನ ಸಾಂಬಾರು ಮಾಡ್ತಾರೆ.
ಹಾಂ. ಹಾಂ.
ಆಮೇಲೆ ಔಷಧಿ ಮಾಡ್ತಾರೆ, ಔಷಧಿಗೂ ಬರ್ತದಂತೆ.
ಹಾಂ.
ಅದು ಮಾಡ್ತಾರೆ ಸಾಂಬಾರು ಬಟ್ಟೆ.
ಏನು ಔಷಧಿಗೆ ಅಂತ ಗೊತ್ತಿಲ್ಲ, ಕಿತ್ಕೊಂಡು ಹೋಗ್ತಾರೆ ಒಟ್ಟು ಔಷಧಿಗೆ ಅಂತ.
ಗೊತ್ತಿಲ್ಲ. ಕಿತ್ಕೊಂಡು ಹೋಗ್ತಾರೆ ಔಷಧಿಗೆ ಅಂತ.
ಹಾಂ ಹಾಂ. ಇದು ಅದೇ ಹುಟ್ಟಿತ್ತು ಅಥವಾ ನೀವು ಏನಾರು?
ಸಾಂಬಾರು, ಬಡಿಸೊಪ್ಪು ಇಲ್ಲ, ಅದೇ ಊಟ.
ಅದೇ ಹುಟ್ಟಿತ್ತು. ಎಷ್ಟು ಚೆನ್ನಾಗಿ ಬೆಳೆದೈತೆ ನೋಡಪ್ಪ, ಯಪ್ಪ, ಅದ್ಭುತವಾಗಿ ಬಂದಿದೆ ನೋಡಿ.
ಹ್ಞೂ ಹ್ಞೂ
ಎಷ್ಟು ಮನೆ ಮೇಲೆಲ್ಲ ತಗಡು ಶೀಟ್ ಮೇಲೆ ಎಲ್ಲ ಹಬ್ಸಿದೆ ಅಲ್ಲ?
ಹ್ಞೂ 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 ಮನೆ ಮೇಲೆಲ್ಲ ಹೋಗೈತೆ ನೋಡಿ. ಹ್ಞೂ, ಎಷ್ಟು ಚೆನ್ನಾಗಿ ನೋಡು ಹೆಂಗೆ ಹೋಗೈತೆ.
ಹ್ಞೂ, ಎಲ್ಲ ಫುಲ್ಲು ಚೆನ್ನಾಗಿ ಹಬ್ಸ್ಕೊಂಬಿಟ್ಟಿದ್ದಾರೆ.
ಹ್ಞೂ ಹಾಂ.
ಇದು ಹಣ್ಣಾಗಿ ಉದುರ್ತದೆ. ಇದನ್ನು ಹಣ್ಣೇನು ಹಾಕಲ್ಲ, ಇದು ಬಳ್ಳಿನೇ ಮತ್ತೆ ಬಳ್ಳಿನೇ ಸಿಂಬೆ ಸುತ್ತಿ ಇಡ್ತಾರೆ.
ಹ್ಞೂ, ಬಳ್ಳಿ ಸೊಪ್ಪು ಎಲೆ. ಹ್ಞೂ ಹ್ಞೂ.
ಅದು ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ನಾವು ಸಾಂಬಾರು ಮಾಡೋಣ ಇವತ್ತು. ಎಲೆ ಕೀಳ್ತಾ ಇದ್ದಾರೆ. ಇದು ಬಸಳೆ ಸೊಪ್ಪಿದು ತುಂಬ ಟೇಸ್ಟು ಅಷ್ಟೇ, ಹೆಲ್ದಿ ಆ್ಯಂಡ್ ಟೇಸ್ಟಿ ಇದು ಸಾಂಬಾರೆಲ್ಲ. ಇದು ಹಣ್ಣು ಬಿಡುತ್ತೆ, ತುಂಬ ಹಣ್ಣು ಬಿಡುತ್ತೆ ಹೂವು.
ಹ್ಞೂ, ಇಲ್ಲೈತೆ ಹಣ್ಣು ಬಿಡುತ್ತೆ.
ಹಾಂ, ಎಲ್ಲಪ್ಪ ಇದು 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 ಹಣ್ಣು ಮತ್ತು ಹೂವು ಇದೆ.
ಇದು ಇಲ್ಲೈತೆ. ಹ್ಞೂ ಹ್ಞೂ, ಹಣ್ಣು ಬಿಡ್ತೈತೆ. ಇದು ಹೂವು, ಇದು ಹಣ್ಣು, ಇಲ್ಲಿ ಹಣ್ಣೈತೆ.
ಹೂವು ಹ್ಞೂ ತುಂಬ ಹೂವು ಬಿಟ್ಟಿದೆ. ತುಂಬ ಹಣ್ಣು ಎಲ್ಲ ಬಿಟ್ಬಿಟ್ಟು ಸುರಿತಿದೆ. ಆದರೂ ಹಣ್ಣೆಲ್ಲ ಬೀಜಕ್ಕೆ ಹಾಕಲ್ಲ, ಇದನ್ನು ಬರೀ ಇದಕ್ಕೆ ಹಾಕೋದು.
ಹಾಂ, ಇಲ್ಲ ಇಲ್ಲ, ಇದು ಹಾಕಲ್ಲ, ಹಂಗೆ ಎಲೆಯಾಗೆ ಇರ್ತತೆ.
ಬಳ್ಳಿನ ಸಿಂಬೆ ಸುತ್ತಬಿಟ್ಟು ಇಡ್ತಾರೆ, ಅದೇ ಚಿಗುರುತ್ತೆ.
ಹ್ಞೂ.
ಎಲ್ರಿಗೂ ನಮಸ್ತೆ. ನಾನಿವತ್ತು ಹೆಲ್ದಿ ಆ್ಯಂಡ್ ಟೇಸ್ಟಿ ಒಂದು ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೀನಿ. ಇದು ಬಸಳೆ ಸೊಪ್ಪು ಇದೆ, ತುಂಬ ಹೆಲ್ತಿಗೂ ಒಳ್ಳೆಯದು, ಸಾಂಬಾರುಗಳಿಗೆಲ್ಲ ಅಷ್ಟೇ ಟೇಸ್ಟು ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಮತ್ತು ಇದು ಮೆಡಿಸನಿಗೆ ಉಪಯೋಗಿಸ್ತಾರೆ ಅಂತ, ಯಾವ ಥರ ಮೆಡಿಸನ್ ಅಂತ ನನಗೆ ಗೊತ್ತಿಲ್ಲ. ಈ ಥರ ಸ್ವಲ್ಪ ದಡೆನೂ ಹಾಕಿದರೆ ಇದೇ ಚಿಗುರು ಮತ್ತು ತುಂಬ ಚೆನ್ನಾಗಿ ಚಿಗುರುತ್ತೆ. ನೋಡಿದ್ರಲ್ಲ ನಾವು ಗಿಡ ತೋರಿಸಿರೋದು ಹೆಂಗೆ ಹಬ್ಬಿಬಿಟ್ಟಿದೆ. ಸ್ವಲ್ಪ ಇದನ್ನು ಉಪಯೋಗಿಸ್ಕೊಂಡ್ಬಿಟ್ಟು ಮಕ್ಕಳು ಇಷ್ಟಪಡುವಂಥ ಒಂದು ಬ್ರೇಕ್ಫಾಸ್ಟ್ ಮಾಡೋಣ. ಅದಕ್ಕೆ ಇಲ್ಲಿ ಒಂದು ಬಟ್ಲು ಗೋಧಿ ಹಿಟ್ಟು, ಒಂದು 3 ಟೊಮೊಟೊ, ಸ್ವಲ್ಪ ತೊಗರಿಬೇಳೆ. ಇದಕ್ಕೆ ಸ್ವಲ್ಪ ಹೆಸರು ಬೇಳೆನೂ ಹಾಕ್ಕೋಬೋದು, ನಾನು ತೊಗರಿಬೇಳೆ ಮಾತ್ರ, ಅವರೆಬೇಳೆ ಇದ್ರೂ ಹಾಕ್ಕೋಬೋದು. ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಇದೆ. ಕುಕ್ಕರ್ಗೆ ನಾವು ಸಾಂಬಾರು ನಾವು ಎಷ್ಟು ಮಾಡ್ತೀವೋ ಅದಕ್ಕೆ ಡಿಪೆಂಡ್ ಆಗಿರುತ್ತೆ. ಸ್ವಲ್ಪ ಬೇಳೆ ಹಾಕಿದ್ದೀನಿ. ಬೇಳೆ ಹಾಕ್ಬಿಟ್ಟು ಸ್ವಲ್ಪ ಇದಕ್ಕೇ ಟೊಮೊಟೊನು ಸೇರಿಸ್ಬಿಡೋಣ. 3 ಟೊಮೊಟೊ ಬೇಕಾಗತ್ತೆ. ಟೊಮೊಟೊ ಕಡಿಮೆ ಮಾಡಿ ಸ್ವಲ್ಪ ಹುಳಿ ರಸನೂ ಹಾಕ್ಕೋಬೋದು. ಟೊಮೊಟೊನೇ ಹಾಕಿದ್ದೀನಿ ನಾನು 3. ಸ್ವಲ್ಪ ಅರಿಶಿನ ಪುಡಿ ಸೇರಿಸೋಣ. ಸ್ವಲ್ಪ ಒಂದು ಕಾಲು ಸ್ಪೂನು ಅರಿಶಿನ ಪುಡಿ ಹಾಕಿದ್ದೀನಿ. ಹಾಕಿಬಿಟ್ಟು ಸ್ವಲ್ಪ ನೀರು ಸೇರಿಸಿ, ಸ್ವಲ್ಪ ನೀರು ಹಾಕ್ಬಿಟ್ಟು ಮುಚ್ಚಳ ಮುಚ್ಚಿ ಒಂದು 3 ವಿಷಲ್ ಕೂಗ್ಸ್ಕೊಂಬಿಡೋಣ. ಒಂದು ಬೌಲಿಗೆ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಸ್ವಲ್ಪ ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಒಂದು ಕಾಲು ಸ್ಪೂನು ಅಜ್ವೈನ್ ಹಾಕೋಣ. ಹಾಕಿಬಿಟ್ಟು 1 ಸ್ಪೂನು ಎಣ್ಣೆ ಹಾಕ್ತಾಯಿದ್ದೀನಿ. 1 ಸ್ಪೂನು ಎಣ್ಣೆ ಹಾಕಿದ್ರೂ ನಡೆಯುತ್ತೆ, ತುಂಬ ಚೆನ್ನಾಗಾಗುತ್ತೆ ತಿನ್ಬೇಕಾದ್ರೆ ಟೇಸ್ಟ್. 1-2 ಸ್ಪೂನು ಎಣ್ಣೆ ಹಾಕಿದ್ದೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡೋಣ.
ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಬಿಟ್ಟು ಕಲಿಸ್ಕೊಳ್ಳೋಣ. ಇವಾಗ ನಾನು ಪೂರಿ ಹಿಟ್ಟಿನ ಅದಕ್ಕೆ ಕಲಸಿದ್ದೀನಿ. ಇದು ಸ್ವಲ್ಪ ನೆನೆಲಿ, ಅಷ್ಟೊತ್ತಿಗೆ ಸೊಪ್ಪು ಕಟ್ ಮಾಡ್ಕೊಂಬಿಡೋಣ. ಇದು ನೋಡೋದಕ್ಕೂ ಚೆನ್ನಾಗಿ, ತುಂಬ ಈಸಿ, ತುಂಬ ಇದು ಹೆಂಗಿರುತ್ತೆ ನೋಡಿ, ಕಟ್ ಮಾಡೋದು ಎಷ್ಟು ಈಸಿ. ಇವಾಗ 4 ವಿಸಲ್ ಬಂದಿದೆ, ಆಫ್ ಮಾಡೋಣ. ಬೇಳೆ ಬೆಂದಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ ಬಾಣಲೆಗೆ. ಎಣ್ಣೆ ಕಾದಿದೆ, ಸಾಸಿವೆ ಹಾಕೋಣ. ಸಾಸಿವೆ ಸ್ವಲ್ಪ ಸಿಡಿದ್ಮೇಲೆ 1 ಸ್ಪೂನ್ ಜೀರಿಗೆನ ಹಾಕ್ಬಿಡೋಣ. ಎರಡು ಚೆನ್ನಾಗಿ ಸಿಡಿಲಿ. ಸಿಡಿದಿದೆ. ಇವಾಗ ಜಜ್ಜಿದ್ದು ಒಂದು ಗಡ್ಡೆ, ಸಿಪ್ಪೆ ತೆಗ್ದಿರೋದು. ಚೆನ್ನಾಗಿ ಸಿಡಿಲಿ ಸಾಸಿವೆ. ಸಿಡಿದಷ್ಟು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಬಾಯಿ ಸಿಕ್ಕಂತು ಸೂಪರ್. ಇವಾಗ ಜಜ್ಜಿದ್ದು ಒಂದು ಗಡ್ಡೆ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ, ಇನ್ನು ಸ್ವಲ್ಪ ಜಾಸ್ತಿನೂ ಹಾಕ್ಕೋಬೋದು ಈರುಳ್ಳಿನ. ಸಾಕು, ಈರುಳ್ಳಿ ಇಷ್ಟು ಬೆಂದರೆ ತುಂಬ ಏನು ಬೇಯೋದು ಬೇಡ. ಕಟ್ ಮಾಡಿದ ಸೊಪ್ಪನ್ನು ಹಾಕ್ಕೊಂಬಿಡಿ. ಇದು ಒಂದೇ ಒಂದೇ ನಿಮಿಷಕ್ಕೆ ಫ್ರೈ ಆಗಿಬಿಡುತ್ತೆ. ಹಾಗೆ ನಾವು ಕುಕ್ಕರಿಗೂ ಹಾಕ್ಕೊಂಡು ಬೇಯಿಸ್ಬೋದು. ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಫ್ರೈ ಮಾಡೋಣ. ಇದು ಅವಾಗಲೇ ಫ್ರೈ ಆಗಿಬಿಡ್ತು, ತುಂಬ ಇದೆ. ದಡೆನೂ ಅಷ್ಟೇ ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ. ಇವಾಗ ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಖಾರ ಪುಡಿ ಸೇರಿಸ್ಬಿಡೋಣ. ಸಾಕಿಷ್ಟು, ತುಂಬ ಖಾರ ಇದೆ. ಇದನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಇವಾಗ ಬೆಂದಿರೋ ಬೇಳೆನ ಹಾಕ್ಕೊಂಡು ಕುದಿಯೋಕ್ಕೆ ಬಿಟ್ಬಿಡೋಣ. ಇವಾಗ ಸಾಕು, ಇಷ್ಟು ಫ್ರೈ ಆಗಿದೆ ಖಾರ ಪುಡಿನ. ಇವಾಗ ಬೆಂದಿರೋ ಬೇಳೆನ ಹಾಕ್ಕೊಂಬಿಡೋಣ. ಕರೆಕ್ಟಾಗಿ ಬೆಂದಿದೆ ಬೇಳೆನ. ಇವಾಗ ಸ್ವಲ್ಪ ನಮಗೆ ಎಷ್ಟು ಬೇಕಷ್ಟು ನೀರು ಸೇರಿಸ್ಬಿಟ್ಟು ಉಪ್ಪು ಹಾಕೋಣ. ಉಪ್ಪು ಬೇಕಾದ್ರೆ ನೋಡ್ಕೊಂಡು ಹಾಕಕ್ಕೆ ಬರುತ್ತೆ. ಎಲ್ಲ ಮಿಕ್ಸ್ ಮಾಡೋಣ. ನಾವು ಉಪ್ಪನ್ನು ಸೇರಿಸಿದ್ವಿ, ಸ್ವಲ್ಪ ಸಾಂಬಾರು ಪುಡಿ ಹಾಕೋಣ. ಇದಕ್ಕೆ ಗರಂ ಮಸಾಲೆ, ಕೊತ್ತಂಬರಿ ಪುಡಿ ಆ ಥರದವೆಲ್ಲ ಸೆಟ್ಟಾಗಲ್ಲ. ನಾವೇನು ಮಾಮೂಲಿ ಸಾಂಬಾರು ಪುಡಿ ಮಾಡಿರ್ತೀವಿ ಮನೆಯಲ್ಲಿ, ಅದನ್ನೇ ಹಾಕಿದ್ದೀನಿ. ನಾವು ಸಾಂಬಾರು ಪುಡಿ ಮಾಡ್ಬೇಕಾದ್ರೆ ನಾವು ಖಾರ ಮೆಣಸಿನ್ಕಾಯಿ ಮಿಕ್ಸ್ ಮಾಡಲ್ಲ, ಹಾಗೇ ಮಾಡ್ತೀವಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಉಪ್ಪು ಎಲ್ಲ ಹಾಕಿದ್ದೀವಿ, ಕುದಿಯೋಕ್ಕೆ ಬಿಟ್ಬಿಡೋಣ. ಇವಾಗ ಅಷ್ಟೊತ್ತಿಗೆ ಎಷ್ಟು ನೆಂದಿದೆ, ಸಾಕು. ಎಷ್ಟು ನೆಂದರೆ ಸಾಕು, ತುಂಬ ನೆನೆಬೇಕು ಅಂತ ಏನಿಲ್ಲ. ಕ್ಲೀನಾಗಿ ಎರಡು ಭಾಗ ಮಾಡ್ಕೊಂಬಿಟ್ಟು ನಾವು ಒಂದರ ಹಾಕ್ಬೋದು, ಎರಡರ, ನಮಗೆ ಯಾವ ಥರ ಬೇಕೋ ಆ ಥರ. ಇವಾಗ ಇದನ್ನು ಸ್ವಲ್ಪ ಉದ್ಕೊಂಬಿಡೋಣ. ನಾವು ಚಪಾತಿ ಥರ ಉದ್ಕೊಂಬಿಡೋಣ.
ಇವಾಗ ಚಪಾತಿ ಉದ್ದಿದ್ದೀನಿ. ಇದನ್ನು ಹೀಗೇ ಕಟ್ ಮಾಡಿ ಹಾಕ್ಬೋದು. ಸ್ವಲ್ಪ ತುಪ್ಪ ಹಾಕೋಣ. ತುಪ್ಪ ಅಥವಾ ಎಣ್ಣೆನೂ ಹಾಕಿಬೋದು, ಅಥವಾ ಹಾಗೇ ಕಟ್ ಮಾಡಿನೂ ಹಾಕ್ಬೋದು. ತುಪ್ಪ ಎಲ್ಲ ಕ್ಲೀನಾಗಿ ಸವರೋಣ. ತುಪ್ಪ ಸವರಿದ್ದೀನಿ. ಇದನ್ನು ಹಾಗೇ ಸುರುಳಿ ಸುತ್ಕೊಂಬಿಡೋಣ. ಹಾಗೇನೂ ಕಟ್ ಮಾಡಿ ಹಾಕ್ಬೋದು. ಹಿಂಗಾದ್ರೆ ಇನ್ನು ಮಕ್ಕಳೆಲ್ಲ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಈ ಥರ ಮಾಡ್ತಾಯಿದ್ದೀನಿ. ಇಷ್ಟು ಕಷ್ಟನೇ ಬೇಡ. ಹಾಗೇ ಸ್ವಲ್ಪ ಚಿಕ್ಕ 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 ಪೀಸ್. ಇವಾಗ ಹಾಗೇ ಸ್ವಲ್ಪ ತಟ್ಟೋಣ ಹೀಗೆ. ತುಂಬ ಸುಲಭ. ಹೀಗೆ ಎಲ್ಲವನ್ನು ರೆಡಿ ಮಾಡ್ಕೊಂಬಿಡೋಣ. ತುಂಬ ಬೇಗನೆ ಆಗುತ್ತೆ. ನಾವು ತುಪ್ಪ ಹಾಕಿರೋದ್ರಿಂದ ತಿನ್ಬೇಕಾದ್ರೆ ಟೇಸ್ಟು, ಮಕ್ಕಳು ತಿನ್ಬೇಕಾದ್ರೆ. ಈ ಥರ ಎಲ್ಲವನ್ನು ಕ್ಲೀನಾಗಿ ತಟ್ಟೋಣ. ಇವಾಗ ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಈ ಲೆವೆಲ್ಲಿಗಿದೆ. ಇನ್ನೂ ಸ್ವಲ್ಪ ತೆಳ್ಳ ಬೇಕಾದ್ರೆ ಮಾಡ್ಕೋಬೋದು. ಇದು ಮುದ್ದೆ, ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಸೂಪರ್ ಟೇಸ್ಟ್. ಇವನ್ನ ಹಾಕಿಬಿಡೋಣ. ಎಲ್ಲವನ್ನು ಹಾಕೋಣ. ಇವಾಗ ಅಷ್ಟನ್ನು ಹಾಕಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿಬಿಡೋಣ. ಅವನ್ನೇನು ಟಚ್ ಮಾಡೋದು ಬೇಡ. ಹಾಗೆಯೇ ಒಂದೆರಡು ನಿಮಿಷ ಕುದೀಲಿ ನಿಧಾನೂರಿನಲ್ಲಿ. ನೋಡೋಣ. ಅದು 2 ನಿಮಿಷ, 2.5, 3 ನಿಮಿಷ ಬೆಂದರೆ ಸಾಕು. ಕರೆಕ್ಟಾಗಿ ಬೆಂದ್ಬಿಡುತ್ತೆ. ಇಲ್ಲಾಂದರೆ ತುಂಬ ಬೆಂದ್ಬಿಟ್ರೆ ರಬ್ಬರ್ ಆದಂಗೆ ಆಗುತ್ತೆ. ಇದು ಚೆನ್ನಾಗಿ ಬೆಂದಿದೆ. ಇದು 3ರಿಂದ 4 ನಿಮಿಷ ಕುದ್ಬಿಟ್ರೆ ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ. ತುಂಬಾ ಬೇಯಿಸ್ಬಾರ್ದು. ತುಂಬ ಬೇಯಿಸ್ಬಿಟ್ರೆ ರಬ್ಬರ್ ಥರ ಆಗಿಬಿಡುತ್ತೆ. ಇವಾಗ ಕಂಪ್ಲೀಟಾಗಿ ರೆಡಿ ಆಗಿದೆ. ಕೊತ್ತಂಬರಿ ಹಾಕಿದ್ದೀನಿ. ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಸಾಕು, ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ಬಿಸಿ ಬಿಸಿ ತುಂಬ ಅದ್ಭುತ. ವಾವ್, ಹೇಳೋಕ್ಕೆ ಆಗಲ್ಲ. ಇದು ತುಪ್ಪದಲ್ಲೇ ಒಗ್ಗರಣೆ ಹಾಕಬೇಕು ಈ ಮಕ್ಕಳು ತಿನ್ನೋದಕ್ಕೋಸ್ಕರ. ಇಲ್ಲ ಅಂದರೆ ಮೇಲೆ ಸ್ವಲ್ಪ ತುಪ್ಪ ಹಾಕ್ಯಂದ್ರೂ ತುಂಬ ಹೇಳೋಕ್ಕೆ ಆಗಲ್ಲ. ಇವಾಗ ಪ್ಲೇಟಿಗೆ ಹಾಕ್ಕೊಂಬಿಡೋಣ. ನೋಡಿ ಯಾವ ಥರ ಇದೆ. ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ವಾವ್, ಅದ್ಭುತ. ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನಾವು ಒಗ್ಗರಣೆ ಬೆಳ್ಳುಳ್ಳಿ, ನಾವು ಏನು ಇದಕ್ಕೆ ಗರಂ ಮಸಾಲ ಅಂಥವೆಲ್ಲ ಹಾಕಬಾರ್ದು. ತುಂಬಾ ಅದ್ಭುತ ಟೇಸ್ಟು. ಯಾವ ಥರ ಅಂದರೆ ಆ ಬಸಳೆ ಸೊಪ್ಪೆ ಅಷ್ಟು. ಹಾಗೇ ಈ ಥರ ಚಪಾತಿ ಮುದ್ದೆ ಹಾಕದೇ ಇದ್ದರೆ, ಹಾಗೇ ಸಾಂಬಾರು ಮಾಡಿದರೆ ಮುದ್ದೆ, ರೊಟ್ಟಿ, ಚಪಾತಿ, ಮುದ್ದೆಗಂತೂ ಬೆಸ್ಟ್ ಬೆಸ್ಟ್ ಕಾಂಬಿನೇಷನ್ ಅದು. ಮುದ್ದೆ, ಅನ್ನ ನೋಡಿ, ಈ ಥರ ತಿಂತಾ ಇದ್ದರೆ ಹೇಳೋಕ್ಕೆ ಅಸಾಧ್ಯ. ಅದ್ಭುತ, ಅತಿ ಅದ್ಭುತ ಟೇಸ್ಟ್ ಇದು. ನಾವು ತುಪ್ಪ ಮೇಲೆ ಇನ್ನೂ ಸ್ವಲ್ಪ ತುಪ್ಪ ಹಾಕಬೇಕು, ಇನ್ನೂ ತುಂಬ ಟೇಸ್ಟ್ ಆಗುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ. ಆಮೇಲೆ ಬಸಳೆ ಬಳ್ಳಿ ಬೆಳೆಯೋದು ಪಾಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ತೋರಿಸಿದ್ವಲ್ಲ ನಾವು ಬಳ್ಳಿನ, ಹಾಗೆಯೇ ಮಣ್ಣಾಕಿ ಸ್ವಲ್ಪ ಆ ಥರ ಬಳ್ಳಿ ಒಂದು ತುಂಡು ಸಿಕ್ಕರೆ ಸಾಕು, ಸಿಂಬೆ ಸುತ್ತಿ ಇಟ್ಬಿಟ್ರೆ ಎಲ್ಲ ಕಡೆಯೂ ಚಿಗುರು ಹೊಡೆಯುತ್ತೆ. ಹಾಗಾಗಿ ಇಲ್ಲಿ ಎಲ್ಲ ಮನೆ ಹತ್ರ ಹಾಕ್ಕೊಂಡು ಬೆಳೆಸ್ಕೊಂಡು ಈ ಥರ ಒಂದು ಫುಡ್ ಮಾಡ್ಕೋಬೋದು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.